ನವದೆಹಲಿಯಲ್ಲಿ ಹಾವು ಏಣಿ ಆಟ ನಡೀತಾ ಇರೋದು. ಮಾಜಿ ಸಿಎಂ ಕೇಜ್ರಿವಾಲ್ಗೆ ಮತ್ತೆ ಹಿನ್ನಡೆ ಆಗಿದೆ. ಕೆಲವು ಕ್ಷಣಗಳ ಹಿಂದೆ ಅಷ್ಟೇ ಅವರು ಲೀಡಲ್ಲಿದ್ರು. ಈಗ ಸುಮಾರು ಇನ್ನೂರ ಇಪ್ಪತ್ತೈದು ಮತಗಳಿಂದ ಮತ್ತೆ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ ಕೇಜ್ರಿವಾಲ್. ಬಿಜೆಪಿ ಅಭ್ಯರ್ಥಿ ಪರ್ವೇಶ್ ವರ್ಮಾ ಈಗ ಲೀಡಲ್ಲಿದ್ದಾರೆ. ಪರ್ವೇಶ್ ವರ್ಮಾ ಕೇಜ್ರಿವಾಲ್ ಅವರನ್ನ ಸೋಲಿಸಿಯೇ ತೀರ್ತೀನಿ ಅಂತ ಶಪಥ ಮಾಡಿದ್ರು. ಈ ಸಾರಿ ಜನ ಪಾಠ ಕಲಿಸ್ತಾರೆ ಅವ್ರಿಗೆ ಅಂತ ಹೇಳ್ತಾ ಇದ್ರು. ಈಗ ಇನ್ನೂರ ಇಪ್ಪತ್ತೈದು ಮತಗಳಿಂದ ಅವರಿಗೆ ಹಿನ್ನಡೆಯಾಗಿದೆ ಕೇಜ್ರಿವಾಲ್ಗೆ. ಬಿಜೆಪಿ ಅಭ್ಯರ್ಥಿ ಪರ್ವೇಶ್ ವರ್ಮಾ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ ಎರಡ್ನೂರ ಇಪ್ಪತ್ತೈದು ಮತಗಳ ಅಂತರದಿಂದ. ಅಂತರ ನಿಧಾನಕ್ಕೆ ಕಡಿಮೆ ಆಗ್ತಾ ಬರ್ತಾ ಇದೆ. ಒಮ್ಮೆ ಕಂಪ್ಲೀಟ್ ಆಗಿ ಹೆಚ್ಚಾಗಿತ್ತು, ಈಗ ಕಡಿಮೆ ಆಗ್ತಾ ಇರೋದು. ಇನ್ನೂರ ಇಪ್ಪತ್ತೈದು ಮತಗಳ ಅಂತರ ಈಗ ಕೇಜ್ರಿವಾಲ್ ಮತ್ತು ಪರ್ವೇಶ್ ವರ್ಮಾ ಅವರ ಮಧ್ಯದಲ್ಲಿ ಇರೋದು. ಇದು ಯಾವ ರೀತಿ ಮತ್ತೆ ಬದಲಾವಣೆಗೆ ಕಾರಣ ಆಗುತ್ತೆ, ಯಾವ ರೀತಿ ಮತದಾರ ಯಾರಿಗೆ ಜೈ ಅಂತಾರೆ ಅನ್ನೋದು ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಈಗ ತಾವು ಗಮನಿಸ್ತಾ ಇರುವಂತದ್ದು ಫಲಿತಾಂಶದಲ್ಲಿ ಯಾವ ರೀತಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಾ ಇದೆ ಅಂತ ಹೇಳಿ. ಬಿಜೆಪಿ ಅಭ್ಯರ್ಥಿ ಪರ್ವೇಶ್ ವರ್ಮಾ ಈಗ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಬರೋಬ್ಬರಿ ಇನ್ನೂರ ಇಪ್ಪತ್ತೈದು ಮತಗಳ ಅಂತರದಿಂದ. ಕೇಜ್ರಿವಾಲ್ ಗೆದ್ದೇ ಬಿಟ್ರು ಅನ್ನೋ ಲೆಕ್ಕಾಚಾರ ಇತ್ತು, ಆದ್ರೆ ಮತ್ತೆ ಅದನ್ನ ಓವರ್ಟೇಕ್ ಮಾಡಿದ್ದು ಪರ್ವೇಶ್ ವರ್ಮಾ. ಈಗ ಇಬ್ಬರ ಮಧ್ಯೆ ಮತಗಳ ಅಂತರ ಇರೋದು ಇನ್ನೂರ ಇಪ್ಪತ್ತೈದು. ನೋಡಿ, ಆಮ್ ಆದ್ಮಿ ಪಾರ್ಟಿಯ ಕಚೇರಿಯ ಮುಂದೆ ಸೆಲೆಬ್ರೇಷನ್ ಅನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ಕಡೆ ಬಿಜೆಪಿ ಪಾರ್ಟಿಯ ಕಚೇರಿಯ ಮುಂದೆಯೂ ಕೂಡ ಸೆಲೆಬ್ರೇಷನ್ ಗಮನಿಸ್ತಾ ಇದ್ದೀರಿ. ಇನ್ನು ಕಾಂಗ್ರೆಸ್ ಪಾರ್ಟಿ ಅಡ್ರೆಸ್ಗೆ ಇಲ್ಲ ದೆಹಲಿಯಲ್ಲಿ. ಆ ರೀತಿಯ ಪರಿಸ್ಥಿತಿ ಮತ್ತೆ ಮತ್ತೆ ನಿರ್ಮಾಣ ಆಗ್ತಾ ಇರೋದು ಇದು ಬರೀ ನಿರಾಸೆಯಲ್ಲ, ದೊಡ್ಡ ನಿರಾಸೆ ಅವರಿಗೆ. ಯಾವ ರೀತಿ ಡಿಫೆಂಡ್ ಮಾಡ್ಕೋಬೇಕು ಅನ್ನೋದೇ ಈಗ ಕಾಂಗ್ರೆಸ್ ಪಾರ್ಟಿಯವರಿಗೆ ಗೊತ್ತಾಗದಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ ಪ್ರಿಯಾಂಕಾ ಗಾಂಧಿ ಅವರು ಹೇಳ್ತಾ ಇದ್ದದ್ದು ಫಲಿತಾಂಶದ ಬಗ್ಗೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳಿ. ಸಂಸದರಾಗಿರುವಂತವರು, ಕಾಂಗ್ರೆಸ್ನ ಪ್ರಮುಖರಾಗಿರುವಂತವರು ಪ್ರಿಯಾಂಕಾ ಗಾಂಧಿ ದೆಹಲಿ ಚುನಾವಣೆಯ ಪ್ರಚಾರದಲ್ಲಿ ಓಡಾಡಿದವರು. ಆಮ್ ಆದ್ಮಿ ಪಾರ್ಟಿಯ ಕೇಜ್ರಿವಾಲ್ ವಿರುದ್ಧ, ಬಿಜೆಪಿ ಪಾರ್ಟಿಯ ವಿರುದ್ಧ ಹಿಗ್ಗಾಮುಗ್ಗ ಟೀಕೆಯನ್ನ ಮಾಡಿದಂತವರು. ಪ್ರಚಾರದ ಸಂದರ್ಭದಲ್ಲಿ ಪ್ರಧಾನಿ Narendra Modi ಅವರ ವಿರುದ್ಧ ಟೀಕೆ ಮಾಡಿದ್ರು. ಬಿಜೆಪಿ ಏನ್ ಮಾಡುತ್ತೆ ಇಲ್ಲಿ ಬಂದ್ರೆ ಅಂತ ಕೇಳಿದ್ರು. ಆಮ್ ಆದ್ಮಿ ಪಾರ್ಟಿಯ ಅಧಿಕಾರದಲ್ಲಿ ಇದ್ಕೊಂಡು ಏನ್ ಮಾಡಿದೆ ಅಂತ ಪ್ರಶ್ನೆ ಮಾಡಿದ್ರು. ನಮಗೆ ಅವಕಾಶವನ್ನ ಕೊಡಿ ಅಂತ ಕೇಳಿಕೊಂಡ್ರು. ಅಂತಿಮವಾಗಿ ಇವತ್ತು ಫಲಿತಾಂಶ ಬಂದಿದೆ. ಫಲಿತಾಂಶ ಬಂದ ಸಂದರ್ಭದಲ್ಲಿ ಈ ಫಲಿತಾಂಶದ ಬಗ್ಗೆ ಏನ್ ಹೇಳ್ತೀರಿ ಅಂತಂದ್ರೆ ಫಲಿತಾಂಶದ ಬಗ್ಗೆ ನನ್ಗೆ ಗೊತ್ತೇ ಇಲ್ಲ ಅಂತ ಪ್ರಿಯಾಂಕ್ ಅವ್ರು ಹೇಳಿದ್ದಾರೆ. ದಿವೇದ್,
ಅದೇ ಆಗ್ಲೇ ಹೇಳ್ತಿದ್ನಲ್ಲ ಶ್ರೀಪಾದ್, ಅಂದ್ರೆ ಮುಂಚೆನೆ ಗೊತ್ತಿತ್ತಾ ಅಂತ ಇವರಿಗೆ ಈ ರೀತಿಯಾದಂಥ ಒಂದು ರಿಸಲ್ಟ್ ಬರುತ್ತೆ ಅಂತ ಹೇಳಿ.
ಏನು
ಸೊ ಈ ರಿಸಲ್ಟ್ ಬರುತ್ತೆ ಅಂತ ಗೊತ್ತಿತ್ತು, ಅದಕ್ಕೆ ಅವರು ಫಲಿತಾಂಶ ನೋಡೋದೇ ಬೇಡ ಅಂತ ಡಿಸೈಡ್ ಆಗಿದ್ರು ಅನ್ಸುತ್ತೆ. ಸೊ ಹಾಗಾಗಿ ಅವರು ಫಲಿತಾಂಶನ ನೋಡೋಕ್ ಹೋಗಿಲ್ಲ. ಇನ್ನು ಮತ್ತೊಂದು ಕಡೆ ಹಾವು ಏಣಿ ಆಟ ಆಗ್ತಾ ಇದೆ. ಇಲ್ಲಿ ಇನ್ನೂರ ಇಪ್ಪತ್ತೈದು ಮತಗಳಿಂದ ಹಿನ್ನಡೆ ಕಾಯ್ದುಕೊಂಡಿದ್ದಾರೆ. ಸೊ ಒಂದು ವೇಳೆ ಏನಾದ್ರೂ ಕೇಜ್ರಿವಾಲ್ ಸೋಲನ್ನ ಕಂಡ್ರೆ ಆಮ್ ಆದ್ಮಿ ಪಕ್ಷಕ್ಕೆ ಯಾವ ರೀತಿ ಹೊಡೆತ ಬೀಳ್ಬೋದು? ಯಾಕಂದ್ರೆ ಪ್ರಮುಖ ನಾಯಕರು ಸೊ ಎಲ್ಲರೂ ಕೂಡ ಅವರ ಹಿಂದೆ ಇರೋದು. ಜೊತೆಗೆ ಏನೇ ಆದ್ರೂ ಕೂಡ ಈಗ ಈಗ ಒಂದು ಪರಿಸ್ಥಿತಿಯನ್ನು ನೋಡಿಕೊಂಡು ಎಲ್ಲಾ ನಾಯಕರು ಕೂಡ ಅವರ ನಿವಾಸಕ್ಕೆ ಹೋಗಿರೋದು. ಸೊ ಆದ್ರೂ ಕೂಡ ಒಂದ್ ಕಡೆ ಆಪ್ ಕಚೇರಿಯಲ್ಲಿ ಸೆಲೆಬ್ರೇಷನ್ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ನಾವು ಮುಂದಕ್ಕೆ ಬರ್ತೀವಿ ಅನ್ನುವಂತ ಆತ್ಮವಿಶ್ವಾಸವನ್ನ ಇನ್ನೂ ಕೂಡ ಇಟ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಕೇಜ್ರಿವಾಲ್ ಕತೆನೆ ಹಾವು ಏಣಿ ಆಟ ಆಗ್ತಾ ಇರೋದನ್ನ ಇಲ್ಲಿ ಗಮನಿಸ್ತಾ ಇದ್ರೆ ಏನಾಗಬಹುದು ಸುಮಾರು ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಅನ್ನುವಂಥದ್ದು ಕಾದು ನೋಡ್ಬೇಕಾಗುತ್ತೆ. ಅದೇ ಒಂದು ಸೆಲೆಬ್ರೇಷನ್ ಹಾಗೆ ಇರುತ್ತಾ ಅಥವಾ ಆ ಸೆಲೆಬ್ರೇಷನ್ ಬಿಜೆಪಿ ಕಡೆಗೆ ಆಗುತ್ತಾ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗುತ್ತೆ. ಬಿಜೆಪಿ ಅಭ್ಯರ್ಥಿ ಪರವೇಶ್ ವರ್ಮಾ ಈಗ ಲೀಡ್ ಅಲ್ಲಿದ್ದಾರೆ. ಇನ್ನೂ ಕೂಡ ಸಮಯ ಇದೆ, ಆಗ್ತಾ ಇದೆ, ಸುತ್ತುಗಳು ಮುಂದುವರಿದಿವೆ. ಯಾವ ರೀತಿಯಾಗಿ ರಿಸಲ್ಟ್ ಬರುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗುತ್ತೆ. ಒಂದು ವೇಳೆ ಏನಾದ್ರೂ ಶ್ರೀಪಾದ್ ಕೇಜ್ರಿವಾಲ್ ಸೋತ್ರೆ ಏನಾಗ್ಬೋದು, ಪಕ್ಷಕ್ಕೆ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತ?
ಈಗ ಬಿಜೆಪಿ ಒಂದು ಪಾರ್ಟಿ ಕ್ಲೀನ್ ಸ್ವೀಪ್ ಮಾಡ್ತು ಅಂತಂದ್ರೆ ಅದರಲ್ಲಿ ಕೇಜ್ರಿವಾಲ್ ಗೆಲ್ತಾರೋ ಅಥವಾ ಸೋಲ್ತಾರೋ, ಅತಿಶಿ ಗೆಲ್ತಾರೋ ಅಥವಾ ಸೋಲ್ತಾರೋ, ಮನೀಶ್ ಸಿಸೋಡಿಯಾ ಸೋಲ್ತಾರೋ ಅಥವಾ ಗೆಲ್ತಾರೋ, ಇದು ಯಾವುದು ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಯಾಕಂದ್ರೆ ಆ ಬಿಜೆಪಿಯ ಕ್ಲೀನ್ ಸ್ವೀಪ್ ಫಲಿತಾಂಶದ ಮುಂದೆ ಯಾವ ನಾಯಕರು ಗೆದ್ರೇನು ಸೋತ್ರೇನು ಅನ್ನುವಂತಹ ಪ್ರಶ್ನೆ. ಆದ್ರೆ ಒಂದಂತೂ ಸತ್ಯ, ಸಾಯೋನ್ಗೆ ಹುಲ್ಕಡ್ಡಿ ಆಸರೆ ಅಂತ ಹೇಳಿ ಕೇಜ್ರಿವಾಲ್ ಗೆದ್ರು ಅಂತಂದ್ರೆ ನಮ್ಮ ನಾಯಕರು ಗೆದ್ರು, ನಾವು ಸೋತಿಲ್ಲ ಅನ್ನುವಂತ ಡಿಫೆಂಡ್ ಅನ್ನ ಅವ್ರು ಮಾಡ್ಕೋಬಹುದು. ಮತ್ತೊಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ರಾಷ್ಟ್ರ ರಾಜಧಾನಿಯಲ್ಲಿ ಬಿಜೆಪಿ ಕಮಾಲ್ ಮಾಡಿದೆ. ದೆಹಲಿ ಜನರ ಮನಸ್ಸನ್ನ ಗೆಲ್ಲುವಲ್ಲಿ ಕಮಲ ಪಾಳೆಯ ಯಶಸ್ವಿಯಾಗಿದೆ. ಜಾಟ್ ಸಮುದಾಯ ಬಿಜೆಪಿ ಕೈ ಹಿಡಿದಿದೆ. ಹಲವು ಸಮುದಾಯಗಳು ಬಿಜೆಪಿಯನ್ನ ಗೆಲ್ಲಿಸುವಲ್ಲಿ ಕಾರಣೀಭೂತರಾಗಿದ್ದಾರೆ. ಹಲವು ವಿಚಾರಗಳು ದೆಹಲಿಯ ಚುನಾವಣೆ ಫಲಿತಾಂಶದ ಮೇಲೆ ಪರಿಣಾಮ ಬೀರೋದಂತೂ ಸತ್ಯ, ಬೀರಿರೋದು ಸತ್ಯ. ಅದರಲ್ಲಿ ಮುಸ್ಲಿಂ ಬಾಹುಳ್ಯ ಇರುವಂತಹ ಕ್ಷೇತ್ರದಲ್ಲಿಯೇ ಬಿಜೆಪಿಗೆ ಬಹುಮತ, ಇದು ಹೇಗ್ ಸಾಧ್ಯ ಅನ್ನುವಂತಹ ಪ್ರಶ್ನೆ. ಯಾಕಂದ್ರೆ ಸಾಲಿಡ್ ಆಗಿ ಗೆಲ್ಲಬೇಕಾಗಿರುವಂತದ್ದು, ಪಾರ್ಟಿಯಲ್ಲಿ ಮತಗಳನ್ನ ತೆಗೆದುಕೊಂಡು ಬೇಕಾಗಿರುವಂತದ್ದು ಮುಸ್ಲಿಮರದ್ದು ಕಾಂಗ್ರೆಸ್. ಆದ್ರೆ ಕಾಂಗ್ರೆಸ್ ಹೇಳ ಹೆಸರಿಲ್ಲದಂತೆ ದೆಹಲಿಯಲ್ಲಿ ಕಾಣೆಯಾಗಿದೆ. ಈ ಮಧ್ಯೆ ಜಾಟ್ ಸಮುದಾಯ, ಮುಸ್ಲಿಂ ಸಮುದಾಯ, ಸಿಖ್ ಸಮುದಾಯ, ಕೊಳಗೇರಿ ಪ್ರದೇಶದ ಜನ ಎಲ್ಲರೂ ಕೈ ಹಿಡಿದಿದ್ದು ಬಿಜೆಪಿಯನ್ನ. ಬಿಜೆಪಿ ಆಪ್ ನಡುವೆ ಕೇವಲ ನಾಲ್ಕು ಪರ್ಸೆಂಟ್ ಮತ ವ್ಯತ್ಯಾಸ. ಬಿಜೆಪಿ ಶೇಕಡ ನಲವತ್ತೇಳು ಪ್ರತಿಶತ ಮತಗಳನ್ನ ಗಳಿಸ್ತಾ ಇದ್ರೆ ಆಮ್ ಆದ್ಮಿ ಪಾರ್ಟಿ ನಲವತ್ತರಷ್ಟು, ನಲವತ್ಮೂರರಷ್ಟು, ನೋಡಿ ಶೇಕಡ ನಾಲ್ಕರಷ್ಟು ವೋಟ್ ಶೇರಿಂಗ್ ವ್ಯತ್ಯಾಸ ಇದೆ. ನಲವತ್ತೇಳು ಪಾಯಿಂಟ್ ಒಂದು ಸೊನ್ನೆ ಬಿಜೆಪಿಗೆ, ನಲವತ್ಮೂರು ಪಾಯಿಂಟ್ ಒಂದು ಐದು ಆಪ್ಗೆ. ಹಾವು ಏಣಿ ಆಟ ಇನ್ನೂ ಕೂಡ ಮುಗಿತಾ ಇಲ್ಲ. ಕೇವಲ ನಾಲ್ಕು ಪರ್ಸೆಂಟ್ ವೋಟ್ ಶೇರಿಂಗ್ ಮಾತ್ರ ಡಿಫರೆನ್ಸ್ ಇದೆ ಬಿಜೆಪಿ ಮತ್ತು ಆಪ್ನ ಮಧ್ಯೆ. ಇಲ್ಲಿ ಸೀಟ್ಗಳಲ್ಲಿ ಬಿಜೆಪಿ ಲೀಡಲ್ಲಿ ಇದ್ರೂ ಕೂಡ ವೋಟ್ ಶೇರಿಂಗ್ ಅಲ್ಲಿ ಆಪ್ ಹಿಂದೆ ಬಿದ್ದಿಲ್ಲ. ದೆಹಲಿ ಹರಿಯಾಣ ಗಡಿ ಭಾಗದಲ್ಲಿ ಬಿಜೆಪಿಗೆ ಮುನ್ನಡೆ. ರೈತರ ಪ್ರತಿಭಟನೆಗೆ ಗಡಿಯಲ್ಲಿ ಯಾವ ರೀತಿ ಪ್ರತಿಭಟನೆ ಮಾಡ್ತಾ ಇದ್ರು, ರೈತರ ಪ್ರತಿಭಟನೆಗೆ ಸದಾ ಹೆಸರುವಾಸಿಯಾಗಿದ್ದದು. ಯಾವಾಗಲೂ ರೈತರ ಪ್ರತಿಭಟನೆಗಾಗಿ ಆ ಭಾಗದಲ್ಲಿ ಹೆಚ್ಚು ಪ್ರತಿಭಟನೆಗಳಾಗಿದ್ದು, ಆ ಭಾಗದಲ್ಲೇ ಬಿಜೆಪಿಗೆ ಮುನ್ನಡೆಯಾಗಿದೆ. ರೈತರ ಪ್ರತಿಭಟನೆಗೆ ಹೆಸರುವಾಸಿಯಾಗಿದ್ದ ಆ ಗಡಿ ಏನಿದೆ, ಆ ಗಡಿ ಭಾಗದಲ್ಲಿಯೂ ಕೂಡ ಬಿಜೆಪಿ ಮುನ್ನಡೆಯನ್ನ ಕಾಯ್ದು.
Narendra Modi ಅವರ ಸ್ವಂತಕ್ಕೋಸ್ಕರ ಏನು ಮಾಡ್ತಾ ಇಲ್ಲ, ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಸೋನಿಯಾ ಗಾಂಧಿ, rahul gandhi ಅವರೆಲ್ಲ ಕುಟುಂಬಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋದು ಜಗತ್ ಜಾಹೀರಾತಾಗಿದೆ. ಈ ದೆಹಲಿಯ ಜನತೆಗೆ, ವೋಟ್ ಮಾಡಿದಂಥ ದೆಹಲಿಯ ನಾಗರಿಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕೇಂದ್ರದ ನಾಯಕರಾದಂಥ ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ, ಬಿಜೆಪಿಯ ದೆಹಲಿ ಘಟಕದ ಅಧ್ಯಕ್ಷರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಓಕೆ.
ದೆಹಲಿ ಮತ್ತು ಹರಿಯಾಣ ಗಡಿಭಾಗದಲ್ಲಿ ಬಿಜೆಪಿ ಮುನ್ನಡೆಯನ್ನ ಸಾಧಿಸಿದೆ. ರೈತರ ಪ್ರತಿಭಟನೆಗೆ ಹೆಸರುವಾಸಿಯಾಗಿದ್ದಂಥ ಗಡಿಯಲ್ಲಿ ಬಿಜೆಪಿ ಈಗ ಮುನ್ನಡೆ ಸಾಧಿಸ್ತಾ ಇರೋದು. ದೆಹಲಿಯಲ್ಲಿ ಹಾವು ಏಣಿಯಾಟ ಮುಂದುವರೆದಿದೆ. ನೋಡಿ, ಅಲ್ಲಿ ಮೂರು ಪಕ್ಷಗಳಿಂದ ಕೂಡ ಗ್ಯಾರಂಟಿ ಘೋಷಣೆ ಆಗಿತ್ತು. ಆದರೆ ಎಎಪಿ ಪಕ್ಷದ ಸಾಲು ಸಾಲು ಭ್ರಷ್ಟಾಚಾರ ಹಗರಣ ಮುನ್ನೋಟಕ್ಕೆ ಬಂದಿತ್ತು. ಇನ್ನು ಮತ್ತೊಂದು ಕಡೆ ದೆಹಲಿಯಲ್ಲಿ ವಾಯು ಮಾಲಿನ್ಯ ಆಗಿರ್ಬೋದು, ಯಮುನಾ ನದಿ ಮಾಲಿನ್ಯ ಆಗಿರ್ಬೋದು, ಮೂಲಸೌಕರ್ಯದ ಸಮಸ್ಯೆ, ಕಾನೂನು ಮತ್ತು ಸುವ್ಯವಸ್ಥೆ, ಇವೆಲ್ಲದರಲ್ಲೂ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿತ್ತು. ಜೊತೆಗೆ ಆಡಳಿತ ವಿರೋಧಿ ಅಲೆ ಹೆಚ್ಚಿದ್ದಂಥ ಕಾರಣ ಆಪ್ಗೆ ಈ ಒಂದು ಪರಿಸ್ಥಿತಿ ನಿರ್ಮಾಣವಾದಂತೆ ಕಾಣ್ತಾ ಇದೆ. ಇನ್ನು ಇಬ್ಬರ ಜಗಳ ಮೂರನೇವರಿಗೆ ಲಾಭ ಅನ್ನುವಂಥ ಲೆಕ್ಕಾಚಾರದಲ್ಲಿ ಶ್ರೀಪಾದ್ ಆಗ್ಲೇ ಜಮ್ಮು ಕಾಶ್ಮೀರ ಸಿಎಂ ಮಾಡಿದಂಥ ಒಂದು ಟ್ವೀಟ್, ಕಿತ್ತಾಡಿ ಇನ್ನೂ ಕಿತ್ತಾಡಿ ಮುಂದುವರಿಸಿ ಹೀಗೆ ಅಂತೇಳಿ. ಸೊ ಅಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ಇದ್ದಂಥ ಒಂದು ಒಗ್ಗಟ್ಟು, ಅಂದ್ರೆ ನೇರವಾಗಿ rahul gandhi ಅವರೇ.